ನಾನಂತ ಉದ್ಯಮಿಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಕರ್ನಾಟಕ ಅಲ್ಲ, ನಿಮ್ಮಿಂದ ಬೆಂಗಳೂರು ಅಲ್ಲ. ಅವತ್ತು ನಾವು ಬದುಕಿ ತೋರಿಸಿದ್ದೀವಿ, ಇವತ್ತು ಬದುಕ್ತಾ ಇದ್ದೀವಿ, ನಾಳೆಯೂ ಬದುಕಿ ತೋರಿಸ್ತೀವಿ. ನೀವು ಇಲ್ಲಿರ್ಬೇಕು ಅನ್ನೋದಾದ್ರೆ, ನೀವು ಇಲ್ಲಿ ಉದ್ಯಮ ಕಟ್ಟಬೇಕು ಅನ್ನೋದಾದ್ರೆ, ಉದ್ಯಮ ಮಾಡಬೇಕು ಅನ್ನೋದಾದ್ರೆ ನಮ್ಮ ನಾಡಿನ ಮಕ್ಕಳಿಗೆ ಕೆಲಸ ಕೊಡ್ಲೇಬೇಕು. ಕನ್ನಡಿಗರನ್ನ ಹೀನಾಮಾನವಾಗಿ ಹೀಯಾಳಿಸೋದು, ಬೈಯೋದು, ಅವ್ರನ್ನ ಪ್ರಚೋದಿಸೋದು, ಅವ್ರನ್ನ ಕೆಣಕೋದು ಮಾಡಿದ್ರೆ ಅದು ಸರಿ ಇರಲ್ಲ. ಅದು ನಮ್ಮ ಹಕ್ಕು, ಕೇಳೇ ಕೇಳ್ತೀವಿ. ನಮಸ್ಕಾರ ಕನ್ನಡಿಗರೇ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ನಲವತ್ತು ವರ್ಷಗಳ ನಿರಂತರವಾದಂಥ ಹೋರಾಟವನ್ನು ನಾವು ಮಾಡಿಕೊಂಡು ಬಂದು ಮೊನ್ನೆ ಮೊನ್ನೆಯೂ ಸಹ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ಬೃಹತ್ ಮಟ್ಟದಲ್ಲಿ ಹೋರಾಟಕ್ಕೆ ಬೀದಿಗಿಳಿತು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ಬೃಹತ್ ಮಟ್ಟದ ಅವತ್ತಿನ ಸಮಾವೇಶ ನಡೆಯಿತು. ಒಂದು ದಿನ ಧರಣಿ ಸತ್ಯಾಗ್ರಹವೂ ನಡೆಯಿತು. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಏಕಾಏಕಿ ಅವತ್ತು ಅವರು ನಮಗೆ ಒಂದು ಮಾತು ಕೊಟ್ಟರು, ಕನ್ನಡದ ವಿಚಾರದಲ್ಲಿ, ಕರ್ನಾಟಕದ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ ನಾನು ನಿಮ್ಮ ಜೊತೆಯಲ್ಲಿದ್ದೀನಿ ಅನ್ನೋ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟರು. ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ರು. ಎಲ್ಲ ಖಾಸಗಿ ಉದ್ಯಮಗಳಲ್ಲಿ ಡಿ ಮತ್ತು ಸಿ ಉದ್ಯೋಗ ಶೇಕಡ ನೂರಕ್ಕೆ ನೂರಷ್ಟು ಕನ್ನಡದ ಮಕ್ಕಳಿಗೆ ಸಿಗಬೇಕು, ಅದು ಅನುಷ್ಠಾನ ಆಗಬೇಕು ಅಂತೇಳಿ ಸಚಿವ ಸಂಪುಟ ತೀರ್ಮಾನ ಮಾಡಿ ಅದು ಸದ್ಯದಲ್ಲೇ ವಿಧಾನ ಮಂಡಲದ ಅಧಿವೇಶನ ನಡೆಯುವಾಗ ಅದು ಅಲ್ಲಿ ಅಂಗೀಕಾರ ಆಗುತ್ತೆ. ಸಿದ್ದರಾಮಯ್ಯನವರ ಆ ಕನ್ನಡದ ಕಳಕಳಿಯನ್ನ, ಅಭಿಮಾನವನ್ನ ನಾನು ಮೆಚ್ಕೋತೀನಿ. ಇವತ್ತು ಕನ್ನಡಿಗರ ಬದುಕಿನ ಪ್ರಶ್ನೆ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ, ಕನ್ನಡಿಗರ ಅಳಿವು ಉಳಿವಿನ ಪ್ರಶ್ನೆ, ಕರ್ನಾಟಕದಲ್ಲಿ ಎಲ್ಲ ಸವಲತ್ತುಗಳನ್ನು ತಗೊಂಡು ಸಂಪತ್ಭರಿತವಾಗಿ ಉದ್ಯಮವನ್ನು ಕಟ್ಟಿಕೊಂಡು ಸಾವಿರಾರು ಕೋಟಿಯ ಸರ್ದಾರ ಅಂತ ಕರೆಸ್ಕೊಳ್ಳುವಂತ ಈ ನೆಲದ ಉದ್ಯಮಿಗಳು ಇವತ್ತು ಕನ್ನಡಿಗರ ಬಗ್ಗೆ ಮಾತಾಡ್ತಾರೆ, ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ. ಉದ್ಯೋಗ ಕೊಡಿ ಅಂತ ಕೇಳಿದಕ್ಕೆ, ಸಚಿವ ಸಂಪುಟ ತೀರ್ಮಾನ ಮಾಡಿದಕ್ಕೆ ಇವತ್ತು ಅನೇಕ ಉದ್ಯಮಿಗಳು ಮಾತಾಡ್ಲಿಕ್ಕೆ ನಿಂತಿದ್ದಾರೆ. ನಾನಂತ ಉದ್ಯಮಿಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಕರ್ನಾಟಕ ಅಲ್ಲ, ನಿಮ್ಮಿಂದ ಬೆಂಗಳೂರು ಅಲ್ಲ. ಅವತ್ತು ನಾವು ಬದುಕಿ ತೋರಿಸಿದ್ದೀವಿ, ಇವತ್ತು ಬದುಕ್ತಾ ಇದ್ದೀವಿ, ನಾಳೆಯೂ ಬದುಕಿ ತೋರಿಸ್ತೀವಿ. ನೀವು ಇಲ್ಲಿರ್ಬೇಕು ಅನ್ನೋದಾದ್ರೆ, ನೀವು ಇಲ್ಲಿ ಉದ್ಯಮ ಕಟ್ಟಬೇಕು ಅನ್ನೋದಾದ್ರೆ, ಉದ್ಯಮ ಮಾಡಬೇಕು ಅನ್ನೋದಾದ್ರೆ ನಮ್ಮ ನಾಡಿನ ಮಕ್ಕಳಿಗೆ ಕೆಲಸ ಕೊಡ್ಲೇಬೇಕು.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸರ್ಕಾರದ ತೀರ್ಮಾನವನ್ನ ನೀವು ಒಪ್ಕೊಳ್ಳೇಬೇಕು. ಇಲ್ಲ ಒಪ್ಕೊಳ್ಳಲ್ಲ ಅನ್ನೋದಾದ್ರೆ ನೀವು ನಮಗೆ ಬೇಕಾಗಿಲ್ಲ ಅಂತ ಅರ್ಥ. ನಮ್ಮ ರಾಜ್ಯದ ಭೂಮಿ, ನೆಲ, ಜಲ ಎಲ್ಲವನ್ನ ಬಳಸ್ಕೊಂಡು ಎಲ್ಲ ಥರದ ಅನುಕೂಲಗಳನ್ನ ಪಡ್ಕೊಂಡು ನಮ್ಮ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡೋದ್ರಲ್ಲಿ ನೀವು ಸಹಿಸ್ಕೊಳ್ಳೋದಿಲ್ಲ ಅನ್ನೋದಾದ್ರೆ ನಿಮ್ಮನ್ನು ನಾವ್ಯಾಕೆ ಸಹಿಸ್ಕೋಬೇಕು? ನಿಮ್ಮ ಅಗತ್ಯ ಇದೆಯಾ ಕರ್ನಾಟಕಕ್ಕೆ, ಬೆಂಗಳೂರಿಗೆ? ಹಾಗಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಉದ್ಯಮಿಗಳಿಗೆ ಒಂದು ಮಾತು ಹೇಳ್ತೀವಿ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಟ್ಟು ಉದ್ಯಮ ಮಾಡೋದಾದ್ರೆ ಇರ್ರಿ, ಇಲ್ಲ ಅಂದ್ರೆ ಹೋಗ್ತಾ ಇರ್ರಿ, ಅದರಲ್ಲಿ ರಾಜಿ ಇಲ್ಲ. ಅದು ಬಿಟ್ಟು ಕನ್ನಡಿಗರನ್ನ ಹೀನಾಮಾನವಾಗಿ ಹೀಯಾಳಿಸೋದು, ಬೈಯೋದು, ಅವ್ರನ್ನ ಪ್ರಚೋದಿಸೋದು, ಅವ್ರನ್ನ ಕೆಣಕೋದು ಮಾಡಿದ್ರೆ ಅದು ಸರಿ ಇರಲ್ಲ. ನಿಮ್ಮ ಉದ್ಯಮಗಳಿಗೆ ನುಗ್ತೀವಿ, ಉದ್ಯಮಗಳ ಮುಂದೆ ಪ್ರತಿಭಟನೆ ಮಾಡ್ತೀವಿ, ನಿಮ್ಮ ಮನೆಗಳ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಹಂಗಾಗೋದು ಬೇಡ ಅನ್ನೋದಾದ್ರೆ, ಕರ್ನಾಟಕದ ಎಲ್ಲ ಸವಲತ್ತು ಸಂಪತ್ತು ಬೇಕು ಅನ್ನೋದಾದ್ರೆ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಸರ್ಕಾರದ ಅನುಷ್ಠಾನವನ್ನು ಒಪ್ಕೋಬೇಕು, ಹಾಗೆ ಇಲ್ಲಿ ಬದುಕಿ ತೋರಿಸ್ಬೇಕು ಹೊರತು ನಮ್ಮನ್ನು ವಿರೋಧ ಮಾಡಿಕೊಂಡು ಇಲ್ಲಿ ಬದುಕೋದು, ನಾವು ಕನ್ನಡಿಗರಿಗೆ ಉದ್ಯೋಗ ಕೊಡಲ್ಲ ಅನ್ನೋದಾದ್ರೆ ಅದನ್ನು ನಾವು ಸಹಿಸ್ಕೊಳ್ಳಲ್ಲ ಅನ್ನೋ ಮಾತನ್ನು ಹೇಳ್ತೀವಿ. ಸಹಿಸ್ಕೊಳ್ಳಲ್ಲ. ಯಾರು ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡ್ತಾರೋ, ಕನ್ನಡದ ಮಕ್ಕಳಿಗೆ ಬದುಕು ಕಟ್ಕೊಡ್ತಾರೋ ಕರ್ನಾಟಕದ ನೆಲದಲ್ಲಿ, ಅವರು ಇಲ್ಲಿ ಉದ್ಯಮ ಮಾಡಿ. ಯಾಕೆಂದ್ರೆ ನಾವು ಹೋಗಿ ಬೇರೆ ರಾಜ್ಯದಲ್ಲಿ ಕೇಳಕ್ಕಾಗಲ್ಲ ಉದ್ಯೋಗ ಕೊಡಿ ಅಂತ, ಇಲ್ಲ ಬೇರೆ ರಾಷ್ಟ್ರದಲ್ಲಿ ಹೋಗಿ ಕೇಳಕ್ಕಾಗಲ್ಲ. ನಮ್ಮ ನೆಲದಲ್ಲಿ ನಮ್ಮ ಮಕ್ಕಳಿಗೆ, ಕನ್ನಡದ ಮಕ್ಕಳಿಗೆ ಶೇಕಡ ನೂರಕ್ಕೆ ನೂರಷ್ಟು ಉದ್ಯೋಗ ಕೊಡಿ ಅಂತ ಕೇಳುವಂತ ಅದು ನಮ್ಮ ಹಕ್ಕು, ಕೇಳೇ ಕೇಳ್ತೀವಿ. ಅದು ಬಿಟ್ಟು ಬೇರೆಲ್ಲ ಮಾತಾಡ್ಲಿಕ್ಕೆ ನಿಂತ್ರೆ, ನಾವು ಮಾತಾಡಕ್ ನಿಂತ್ರೆ ನೀವು ಮಾತಾಡಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ನಾವು ಮಾತಾಡೋದು ಗೊತ್ತಿದೆ. ಹಾಗಾಗಿ ಅದು ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಕರ್ನಾಟಕದ ಒಳಗಡೆ ಇವತ್ತು ಬಹುದೊಡ್ಡ ಉದ್ಯಮವನ್ನ ಮಾಡಿದ್ದೀರಿ, ಕಟ್ಟಿದ್ದೀರಿ. ಹಾಗಾಗಿ ನಾವು ಯಾರೂ ಸಹ ನಿಮ್ಮನ್ನು ಇಲ್ಲಿವರೆಗೂ ವಿರೋಧ ಮಾಡಿಲ್ಲ. ನಿಮ್ಮಲ್ಲೇನು ಶೇರ್ ಕೊಡಿ, ಇಲ್ಲ ಇದು ಕೊಡಿ ಅಂತ ಏನು ಕೇಳ್ತಾ ಇಲ್ರಿ. ಕೇಳ್ತಿರೋದು ಉದ್ಯೋಗ, ನಮ್ಮ ನೆಲದ ಮಕ್ಕಳಿಗೆ ಬದುಕನ್ನು ಕಟ್ಕೊಡಿ ಅಂತ ಹೇಳ್ತಿದೀವಿ. ನಿಮ್ಮ ಉದ್ಯಮದಲ್ಲಿ ಉದ್ಯೋಗ ಕೊಡಿ ಅಂತ ಕೇಳ್ತಾ ಇದೀವಿ. ಇವತ್ತಿಡೀ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬಂದು ಬಂದು ನಿಮ್ಮ ಉದ್ಯಮಗಳಲ್ಲಿ ತುಂಬಿಕೊಂಡು ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ಬರೆ ಹಾಕೋದಾದ್ರೆ ನಾವು ಹೆಂಗ್ ಸಹಿಸ್ಕೊಂಡಿರ್ಬೇಕು? ಹಾಗಾಗಿ ಈ ಥರದೆಲ್ಲ ಮಾತನ್ನ ಹಾಡೋದು ಬಿಟ್ಟು ಇಲ್ಲಿ ಉದ್ಯಮ ಮಾಡಬೇಕು ಅನ್ನೋದಾದ್ರೆ ಕನ್ನಡಿಗರು ಉದ್ಯೋಗ ಕೊಡಬೇಕು, ಕರ್ನಾಟಕ ಸರ್ಕಾರದ ಆದೇಶವನ್ನು ಒಪ್ಕೋಬೇಕು ಅಂತ ಹೇಳಿ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.